ಹಾಯ್, ಹಲೋ, ನಮಸ್ಕಾರ. Welcome back my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ, ದಯವಿಟ್ಟು ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ರ್ಯಾಂಡಮ್ ಮಿನಿ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ವೀಡಿಯೋದಲ್ಲಿ ನಾನಿವತ್ತು ಒಂದು ಪವರ್ಫುಲ್ ದೇವಸ್ಥಾನಕ್ಕೆ ಹೋಗಿದ್ದೆ. ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ, ಯಾರ ಜೊತೆ ಹೋಗಿದ್ದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಮುಂದೆ ತಿಳಿಸ್ಕೊಡ್ತೀನಿ. ಸೊ ಪ್ಲೀಸ್ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಏನಪ್ಪ, ಹಾಲಿಡೇಸ್ಗೆ ಬಂದಿತ್ತು ಅಂತ ನಮ್ಮ ಅನನ್ಯ ಅವ್ರ ಮನೆಗೆ ವಾಪಸ್ ಹೊರಟರು. ನಮಗೆ ಹಾಗೆ ಸ್ವಲ್ಪ ಬೇಜಾರಾಯಿತು. ನೆಕ್ಸ್ಟ್ ಇವತ್ತು ದೇವಸ್ಥಾನದಲ್ಲಿ ಪೂಜೆ ಇತ್ತು ಅಂತ ಅಮ್ಮ ಹೋಗೋದಕ್ಕೆ ರೆಡಿ ಆದರೆ ನನ್ನ ಮಗಳು ಕೂಡ ರೆಡಿಯಾಗಿ ನಿಂತ್ಬಿಟ್ಟಿದ್ಲು ಅಮ್ಮನ ಜೊತೆ ಹೋಗೋದಕ್ಕೆ. ಸಂಡೇ ನಾನು ಕ್ಯಾಪ್ಚರ್ ಮಾಡ್ಕೊಂಡಿದ್ದು ಇದೆರಡೇ ವೀಡಿಯೋ. ಸೊ ಸಂಡೇದು ಇದಿಷ್ಟು. ಇವಾಗ ನೋಡ್ತಾ ಇರೋದು ಮಂಡೇ ವೀಡಿಯೋ. ನನ್ನ ಚೋಟ ಬೆಳಿಗ್ಗೆನೇ ಈ ಥರ ಎದ್ದು ಬರ್ತಾ ಇದ್ದಾಳೆ. ನನ್ನ ಮಗನ ಲಂಚ್ ಬಾಕ್ಸ್ ಮೆನು ಬಂದು banana, orange, chapati and chutney ಮಾಡಿಕೊಟ್ಟು ಅದನ್ನು ಬಾಕ್ಸ್ ಪ್ಯಾಕ್ ಮಾಡಿ, ಇವತ್ತು ಸೋಮವಾರ ಅಲ್ವಾ, ಬಾಗಿಲು ತೊಳೆದು ರಂಗೋಲಿ ಬಿಡೋಣ ಅಂತ ಹೇಳಿ ಕಸ ಎಲ್ಲ ಗುಡಿಸಿ, ರೋಡಲ್ಲಿ ಸಿಕ್ಕಾಪಟ್ಟೆ ಪೇಪರು ಮತ್ತು ಹುಲ್ಲಿತ್ತು, ಎಲ್ಲನೂ ಗುಡಿಸಿ ತೊಳೆದಿದ್ದಾಯಿತು. ಸ್ವಲ್ಪ ಮೋಡ ಮುಚ್ಚಿದ ವಾತಾವರಣ ಹಾಗೆ ಇತ್ತು. ರಂಗೋಲಿ ಬಿಟ್ಟೆ. ಎಲ್ಲರೂ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟಿಂದನೇ ನಾನು ಏನಾದರೂ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ ರಂಗೋಲಿ ಬಿಟ್ಟು ಸ್ವಲ್ಪ ಕೆಲಸಗಳನ್ನ ಮುಗಿಸ್ಕೊಂಡೆ. ಇವತ್ತಿನ ರಂಗೋಲಿ ಡಿಸೈನ್ ಇದಾಗಿತ್ತು. ರಂಗೋಲಿ ಬಿಟ್ಟು ನನ್ನ ರಂಗೋಲಿ ಹೇಗಿದೆ ಅಂತ ಹಾಗೆ ಕಮೆಂಟ್ ಮಾಡಿ. ರಂಗೋಲಿ ಬಿಟ್ಟು ಒಳಗೊಂದಷ್ಟು ಕೆಲಸ ಮುಗಿಸಿ ಪಾಪುಗೆ ಊಟ ತಿನ್ನಿಸಿ ಸ್ವಲ್ಪ ಹೊತ್ತು ಲೈವ್ ಮಾಡಿದೆ. ಲೈವ್ ಮಾಡ್ತಾ ನನ್ನ ಮಗಳು ನೋಡಿ ಇಲ್ಲಿ ನಮ್ಮಮ್ಮನ ಕೈಲಿ ರೆಡಿ ಮಾಡಿಸ್ಕೊಳ್ತಾ ಇದ್ದಾಳೆ. ಮತ್ತು ಮಧ್ಯೆ ವೀಡಿಯೋ ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ. ಇವತ್ತಿನ ಊಟಕ್ಕೆ ಅನ್ನ ಸಾಂಬಾರು ಮಾಡ್ಕೊಂಡಿದ್ವಿ. ಈ ಹಸಿ ಅವರೆಕಾಳು ಹುರಿದೆಸ್ರು. ನಮ್ಮ ಸೈಡ್ ಈ ಸಾಂಬಾರಿಗೆ ಹಿಂಗೆ ಅಂತೀವಿ, ನೀವೆಲ್ಲ ಏನಂತ ಕರಿತೀರಾ? ಊಟ ಎಲ್ಲ ಮುಗಿಸಿ 4:30 ಹಂಗೆ ನಾನು ಕೂಡ ರೆಡಿ ಆದೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ. ನನ್ನ ಮಗ ಸ್ಕೂಲಿಂದ ಬರೋ ಟೈಮ್ ಇದಾಗಿತ್ತು, ಅದಕ್ಕೆ ಇಷ್ಟೊತ್ತವರೆಗೂ ಕಾಯ್ಕೊಂಡಿದ್ದು. ಅವ್ನು ಬಂದ ತಕ್ಷಣ ರೆಡಿ ಆದೆ. ಅಂತೂ ಇಂತೂ ತುಂಬ ದಿನಗಳ ನಂತರ ನಂಗೆ ನೆನಪೇ ಇಲ್ಲ ಫ್ಯಾಮಿಲಿ ಫುಲ್ ಟೆಂಪಲ್ಗೆ ಹೋಗಿದ್ದು. ಇವತ್ತು ಫುಲ್ ಫ್ಯಾಮಿಲಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಪ್ಪನಿಗೆ ಸಿಕ್ಕಾಪಟ್ಟೆ ಫೋರ್ಸ್ ಮಾಡಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಕರ್ಕೊಂಡು ಹೋದೆ. ಆ್ಯಕ್ಚುಲಿ ಇದು ನನ್ನ ಫೇವ್ರೆಟ್ ದೇವಸ್ಥಾನ, ನನ್ನ ಪ್ಲ್ಯಾನ್ ಇದು, ಈ ದೇವಸ್ಥಾನಕ್ಕೆ ಹೋಗಬೇಕು, ಅದು ಇವತ್ತೇ ಹೋಗ್ಬೇಕನ್ನೋದು ನನ್ನ ಪ್ಲ್ಯಾನ್ ಆಗಿತ್ತು. ಅಪ್ಪನ ಕೇಳಿದೆ, ನನಗಿಲ್ಲ ಅನ್ನೋಕ್ಕಾಗದೆ ಅಪ್ಪನೂ ಕರ್ಕೊಂಡೋದ್ರು. ಜೊತೆಗೆ ನನ್ನ ತಮ್ಮನೂ ಬಂದಿದ್ದ. ಅಪ್ಪ, ಅಮ್ಮ, ನಾನು, ನನ್ನ ತಮ್ಮ, ನನ್ನ ಹಸ್ಬೆಂಡ್, ನನ್ನ ಮಕ್ಕಳು, ಫ್ಯಾಮಿಲಿ ಫುಲ್ ದೇವಸ್ಥಾನಕ್ಕೆ ಹೊರಟ್ವಿ. ಅದು ಯಾವ ದೇವಸ್ಥಾನ ಅಂತ ನೀವೇ ನೋಡಿ. ಅಂದರೆ ಮದ್ದೂರಲ್ಲಿರೋ ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನ. ನನ್ನ ಮಗಳು ಕಾರಲ್ಲಿ ಏನೇನೋ ಚೇಷ್ಟೆ ಮಾಡ್ತಾ ಇದ್ಲು. ಈ ಮದ್ದೂರಿನ ಹೊಳೆ ಆಂಜನೇಯ ಸ್ವಾಮಿ ದೇವಾಲಯವು ಸುಮಾರು 550 ವರ್ಷಗಳಷ್ಟು ಹಳೆಯದು ಹಾಗೂ ವಿಜಯನಗರ ಅರಸರ ಕಾಲದಲ್ಲಿ ನಿರ್ಮಾಣವಾಗಿದೆ ಎಂದು ಹೇಳಲಾಗಿದೆ.
ಈ ದೇವಸ್ಥಾನದಲ್ಲಿರುವ ಆಂಜನೇಯ ಮೂರ್ತಿಯು ಪ್ರತಿ ವರ್ಷವೂ ಸ್ವಲ್ಪ ಸ್ವಲ್ಪವೇ ಬೆಳೆಯುತ್ತದೆ ಎಂಬ ನಂಬಿಕೆಯೂ ಕೂಡ ಇದೆ. ಶ್ರೀಪಾದರಾಜರು ಹಾಗೂ ವ್ಯಾಸರಾಜರು ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ ಎಂದು ಹೇಳಲಾಗಿದೆ ಮತ್ತು ಅವರು ಆಂಜನೇಯ ವಿಗ್ರಹವನ್ನು 732 ಕಡೆ ಸ್ಥಾಪಿಸಿದ್ದಾರೆ ಎಂದು ನಂಬಲಾಗಿದೆ. ಇಲ್ಲಿನ ಆಂಜನೇಯ ಮೂರ್ತಿಯು ಹನುಮ, ಭೀಮ ಹಾಗೂ ಮಧ್ವರ ರೂಪದಲ್ಲಿ ಇದೆ ಎಂದು ಹೇಳಲಾಗುತ್ತದೆ. ಬಲಗೈಯಲ್ಲಿ ಎರಡು ಬೆರಳುಗಳು ಉದ್ದವಾಗಿರುವುದು ಮಧ್ವ ಅವತಾರ ಮತ್ತು ಎಡಗೈಯಲ್ಲಿ ಸೌಗಂಧಿಕ ಪುಷ್ಪವಿರುವುದು ಭೀಮನ ಅವತಾರವನ್ನು ಸೂಚಿಸುತ್ತದೆ. ಇವಾಗ ಹೇಳಿದ್ದು ಈ ದೇವಸ್ಥಾನದ ಇತಿಹಾಸ, ಈ ದೇವಸ್ಥಾನ ಯಾವ ರೀತಿ ಇದೆ ಅಂತ. ನನ್ನ ಮಗನಿಗೆ ಕೂಡ ತಾಯ್ತ ಹಾಕ್ಸಿದ್ವಿ. ದೇವಸ್ಥಾನದ ಸುತ್ತಲಿನ ವಾತಾವರಣ ತುಂಬಾ ಚೆನ್ನಾಗಿದೆ. ಇಲ್ಲಿ 1 ರೂಪಾಯಿ ಹಾಗೂ ಕಾಲು ರೂಪಾಯಿಯ ಹರಕೆಯನ್ನು ಬೇಡಿದರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಎಂಬ ಪ್ರತೀತಿ ಕೂಡ ಇದೆ. ಈ ಹಣವನ್ನು ದೇವರ ಪಾದದ ಬಳಿ ಇಡಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಅಂದರೆ ಇಲ್ಲಿ ದೇವರ ಎದುರುಗಡೆ ಒಂದು ಪುಟ್ಟ ಕೆಂಪು ಬಾಕ್ಸ್ ಟೈಪಲ್ಲಿ 4 ಕಾಣಿಯ ಕಾಯಿನ್ಗಳನ್ನ ಇಟ್ಟಿರ್ತಾರೆ. ಅದ್ರ ಜೊತೆಗೆ ನಮ್ಮಲ್ಲಿರುವಂತಹ ದುಡ್ಡನ್ನು ಇಟ್ಕೊಂಡು ದೇವರಲ್ಲಿ ನಮ್ಮ ಇಷ್ಟಾರ್ಥವನ್ನು ಹೇಳ್ಕೊಂಡು ದೇವಸ್ಥಾನದ ಸುತ್ತ 5 ಪ್ರದಕ್ಷಿಣೆ ಹಾಕಿ ಮತ್ತೆ ಒಂದು ತಾಮ್ರದ ಪಾತ್ರೆ ಒಳಗೆ ಆ ಕಾಯಿನನ್ನು ಹಾಕಿದ್ರೆ ನಮ್ಮ ಇಷ್ಟಾರ್ಥಗಳು ನೆರವೇರುತ್ತದೆ ಅನ್ನೋದು ಈ ದೇವಸ್ಥಾನದ ಪ್ರತೀತಿ. ಹೊಳೆಯ ಬಳಿ ಇರುವುದರಿಂದ ಇದಕ್ಕೆ ಹೊಳೆ ಆಂಜನೇಯ ಸ್ವಾಮಿ ದೇವಸ್ಥಾನ ಎಂಬ ಹೆಸರು ಬಂದಿರ್ಬೋದು ಅಂತ ನಾನು ಅಂದ್ಕೊಳ್ತೀನಿ. ಇಲ್ಲಿಗೆ ಬಂದು ಹೋದ್ಮೇಲೆ ರೆಗ್ಯುಲರಾಗಿ ಇಲ್ಲಿಗೆ ಬರೋಕ್ಕಾಗಿಲ್ಲ ಅಂದರೂ ನಮ್ಮ ಊರಲ್ಲಿರುವ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಈ ದೇವರ ಹತ್ರ ಏನು ಕೋರಿಕೆ ಕೇಳ್ಕೊಂಡಿದ್ದೀವೋ ಅದನ್ನು ನಮ್ಮೂರಲ್ಲಿರೋ ದೇವಸ್ಥಾನದ ಹತ್ರ ಕೇಳಿಕೊಂಡು ನಮಗೆ ಒಳ್ಳೆಯದಾಗುತ್ತೆ ಅಂತ ಇಲ್ಲಿನ ಅರ್ಚಕರು ಹೇಳಿದ್ದು. ಫ್ಯಾಮಿಲಿ ಜೊತೆ ಹೋಗಿದ್ದಂತೂ ನಂಗೆ ತುಂಬಾ ಖುಷಿಯಾಯಿತು. ಹನುಮ ಜಯಂತಿ, ರಾಮನವಮಿ, ಕಾರ್ತಿಕ ಮಾಸ ಹಾಗೂ ಶ್ರಾವಣ ಮಾಸಗಳಲ್ಲಿ ಇಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳು ಇರುತ್ತವೆ ಅಂತ ಇಲ್ಲಿ ಕೇಳ್ಪಟ್ಟೆ. ಸುತ್ತ ಹರಳಿಕಟ್ಟೆ ಸುತ್ತ ನಾಗರಕಲ್ಲುಗಳಿದ್ವು. ಅಲ್ಲೇ ಹಿಂಭಾಗದಲ್ಲಿ ಒಂದು ದೇವಸ್ಥಾನ ಇತ್ತು. ಇದು ಕೂಡ ತುಂಬ ಚೆನ್ನಾಗಿದೆ. ವರಪ್ರದ ಶ್ರೀ ಶ್ರೀನಿವಾಸ ದೇವಸ್ಥಾನ ಅಂತ ಈ ದೇವಸ್ಥಾನದ ಹೆಸರು. ಇಲ್ಲಿ ಶ್ರೀದೇವಿ ಭೂದೇವಿ ಸಹಿತ ಶ್ರೀ ವರಪ್ರದ ಶ್ರೀನಿವಾಸ ದೇವರು ನೆಲೆಸಿದ್ದಾರೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಶ್ರೀ ಜಯತೀರ್ಥರು ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಚಿತ್ರ ಕೂಡ ಇದೆ. ತುಂಬಾ ಮನಸ್ಸಿಗೆ ಖುಷಿ ಆಯಿತು ದೇವರ ದರ್ಶನ ಪಡೆದು. ಇಲ್ಲಿ ವ್ಯಾಸರುಗಳ ವಿಗ್ರಹಗಳನ್ನ ಕೆತ್ತಲ್ಪಟ್ಟಿದ್ದಾರೆ. ಅವರ ಒಂದೊಂದು ಸಾಲುಗಳು ಹಾಗೂ ಅವರ ಹೆಸರುಗಳನ್ನು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದೇನಂತ ಇರಿ ಇವಾಗ ತೋರಿಸ್ತೀನಿ. ಇದು ಒಂಥರ ಈ ಥರ ನಾನು ಎಲ್ಲೂ ನೋಡಿರಲಿಲ್ಲ ಇದುವರೆಗೆ, ಇವಾಗಷ್ಟೇ ನೋಡ್ತಿರೋದು.
ಎಲ್ಲಿ ಮುಕುತಿಯನ್ನು ಬಯಸುವವಂಗೆ ಲಕುಮಿಯ ರಸನೇ ಗತಿ ಎಂದು ತಿಳಿದರೆ ಉಂಟು, ಶ್ರೀ ವಿಜಯದಾಸರು. ಈ ದೇವಸ್ಥಾನಕ್ಕೆ ತುಂಬ ಸಲ ಬಂದು ಹೋಗಿದ್ದೀನಿ. ಫ್ರೆಂಡ್ಸ್ ಜೊತೆನೇ ಫಸ್ಟ್ ನಾನು ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದು. ಬಟ್ ಈ ದೇವಸ್ಥಾನದ ವಿಶೇಷತೆ ನನಗಿಷ್ಟು ನೀಟಾಗಿ ಗೊತ್ತಾಗಿದ್ದು ಇವತ್ತೇ. ಏನಕ್ಕಂದರೆ ವಿಡಿಯೋ ಮಾಡ್ತಿದ್ದೀನಲ್ಲ, ಒಂದಷ್ಟು ಮಾಹಿತಿ ತಿಳ್ಕೊಂಡು ಹೇಳೋಣ ಅಂತ ತಿಳ್ಕೊಂಡೆ, ಇವಾಗ ಗೊತ್ತಾಯಿತು. ಅಂಬಿಗ ನಾನಿನ್ನ ನಂಬಿದೆ, ಜಗದಾಂಬ ರಮಣ ನಾನಿನ್ನ ನಂಬಿದೆ. ಶ್ರೀ ಪುರಂದರದಾಸರು, ಕನಕದಾಸರು, ಪ್ರಸನ್ನ ವೆಂಕಟದಾಸರು. ಇಲ್ಲಿ ನಾನು ನಿನ್ನದು, ಜೀವನ ನಿನ್ನದು, ಅನುದಿನದಲ್ಲಿ ಬಾಹೋ ಸುಖ ದುಃಖ ನಿನ್ನದಯ್ಯ, ಇನ್ನಾರ ಬೇಡಲಿ ಎಲೆ ಹರಿಯೇ ನಿನ್ನಿಂದ ಸಾಲಿಲ್ಲ. ಈ ಥರ ಲೈನ್ಸ್ಗಳನ್ನ ಇಲ್ಲಿ ಹಾಕಿದ್ದಾರೆ. ಶ್ರೀ ವಿಜಯದಾಸರು, ಗೋಪಾಲದಾಸರು, ಜಗನ್ನಾಥರವರ ವಿಗ್ರಹಗಳು ಇದು ಬಂದು ನೋಡಿದ್ರಲ್ಲ, ಈ ವಿಗ್ರಹಗಳು ಕೂಡ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಏನಕ್ಕಂದರೆ ಇವ್ರುಗಳಿಂದನೇ ಈ ದೇವಸ್ಥಾನ ಸ್ಥಾಪನೆ ಆಗಿರೋದ್ರಿಂದ ಇವರುಗಳ ಒಂದೊಂದು ಲೈನ್ಸ್ಗಳು ಜೊತೆಗೆ ಅವರ ಹೆಸರನ್ನು ಮೆನ್ಷನ್ ಮಾಡಿದ್ದಾರೆ. ದೇವರ ದರ್ಶನವನ್ನು ಪಡೆದು ಮನೆ ಕಡೆ ಹೊರಟ್ವಿ. ಬೇಗ ದರ್ಶನ ಆಯಿತು, ದೇವಸ್ಥಾನ ಖಾಲಿಯಾಗೇ ಇತ್ತು. ಶನಿವಾರದೊತ್ತು ವಿಶೇಷವಾಗಿ ಈ ದೇವಸ್ಥಾನದಲ್ಲಿ ಪೂಜೆ ಇರ್ತಿತ್ತು. ಮನೆಗೆ ಬಂದಮೇಲೆ ನೋಡಿ ಇವರಿಬ್ಬರು ಕುಣಿದು ಕುಪ್ಪಳಿಸ್ತಾವ್ರೆ. ಇಷ್ಟೊತ್ತು ನೋಡಿದ್ದು ಸೋಮವಾರದ ವ್ಲಾಗ್ ಆಗಿತ್ತು. ಇವಳನ್ನ ಮುದ್ದಾಡ್ತಾ ಇದಾದ್ಮೇಲೆ ಮತ್ತೆ ವೀಡಿಯೋ ಮಾಡಲಿಲ್ಲ. ನೆಕ್ಸ್ಟ್ ನೋಡ್ತಿರೋದು ಮಂಗಳವಾರದ ವ್ಲಾಗ್ ಆಗಿತ್ತು. ಮಂಗಳವಾರ ಎದ್ದು ನನ್ನ ಮಗಳು ರೆಡಿಯಾಗಿ, ನನ್ನ ಮಗನೂ ರೆಡಿಯಾಗಿ ಆಚೆ ಬಂದವ್ರೆ. ಅವನು ವ್ಯಾನ್ ಹತ್ತಕ್ಕೆ ಬಂದವನೆ, ಇವಳು ವ್ಯಾನ್ ಹತ್ಸಕ್ಕೆ ಬಂದವಳೆ. ಫ್ರೆಶ್ ಮಾರ್ನಿಂಗು, ಹಳ್ಳಿ ವಾತಾವರಣ, ಎತ್ತಿನ ಗಾಡಿ ಜೊತೆಗೆ ಇವ್ರುಗಳ ತುಂಟಾಟ ಎಲ್ಲ ಮಸ್ತ್ ಕಾಂಬಿನೇಷನು. ಇವತ್ತಿನ ತಿಂಡಿಗೆ ಚಪಾತಿ ಮತ್ತು ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಮಾಡಿದ್ವಿ. ಆರೋಗ್ಯ ದೃಷ್ಟಿಯಿಂದ ಕ್ಯಾರೆಟ್ ಬೀಟ್ರೂಟ್ ಪಲ್ಯ ಒಳ್ಳೆಯದಂತ ಹೇಳಿ ಜಾಸ್ತಿ ಕ್ಯಾರೆಟ್ ಬೀಟ್ರೂಟ್ ಪಲ್ಯನ ನಮ್ಮನೇಲಿ ಮಾಡ್ತೀವಿ. ಸಖತ್ತಾಗಿತ್ತು ಮಾತ್ರ ಪಲ್ಯ. ನೀವು ಅವಾಗವಾಗ ಮಾಡ್ಕೊಂಡು ತಿಂತಾಯಿರಿ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದಾದಮೇಲೆ ಪಾಪುಗೆ ಸ್ವಲ್ಪ ಬಟ್ಟೆ ತರಬೇಕಿತ್ತು, ಗೌರಿ ಹಬ್ಬಕ್ಕೆ ಟ್ರೆಡಿಷನಲ್ ಬಟ್ಟೆ ತರಬೇಕಿತ್ತು ಅಂತ ಹೇಳಿ ಶಾಪಿಂಗ್ ಹೊರಡೋಕ್ಕೆ ಅವಳು ನಾನು ರೆಡಿ ಆದ್ವಿ. ನನ್ನ ಚೋಟ ತಲೆ ಬಾಚಕ್ಕೆ ಬರ್ದೇವರು ತಲೆ ಬಾಚ್ಕೊತಾವಳೆ. ಇವತ್ತು ಫ್ರೀ ಇತ್ತು, ನನ್ನ ಮಗ ಬರೋಕ್ಕೆ ಮುಂಚೆ ಹೋಗಿ ತೊಗೊಂಡು ಬಂದುಬಿಡೋಣ, ಇನ್ನು ಅವ್ನು ಬಂದರೆ ಪ್ರಾಕ್ಟೀಸ್ ಮಾಡಿಸ್ಬೇಕು, ಇಲ್ಲ ಅಲ್ಲೇ 1 ಅವರ್ ಆಗೋಗುತ್ತೆ ಅಂತ ಹೇಳಿ ಇಬ್ಬರು ರೆಡಿಯಾಗಿ ಹೊರಟ್ವಿ. ಎಷ್ಟು ಬಟ್ಟೆ ತಂದರೂ ನಮಗೆ ಬಟ್ಟೆ ಇಲ್ಲ ಅಂತ ಅನ್ಸೋದು, ನಮಗೆ ಆಗಲಿ ಮಕ್ಕಳಿಗೆ ಆಗಲಿ ಇನ್ನೂ ಬೇಕು ಬೇಕು ಅಂತ ಅನಿಸುತ್ತೆ. ಸೊ ಬಟ್ಟೆ ತೊಗೊಂಡು ಬಂದುಬಿಡೋಣ ಅಂತ ಹೇಳಿ ನಾವು ಬಂದಿದ್ದು ಫಸ್ಟ್ ಕ್ರೈಗೆ. ಆದಷ್ಟು ಇವಳಿಗೆ ಇಲ್ಲೇ ಬಟ್ಟೆ ತೊಗೊಳೋದು ನಾವು. ನೋಡಿದೆ, ಒಂದೇ ಒಂದು ಜೊತೆ ತೊಗೊಂಡೆ, ಬಟ್ ಸಿಕ್ಕಾಬಟ್ಟೆ ಸರ್ಚ್ ಮಾಡಿ ನಮ್ಮಮ್ಮಂಗೆ ಫೋಟೋ ಕಳಿಸಿ ಒಂದನ್ನಷ್ಟೇ ಸೆಲೆಕ್ಟ್ ಮಾಡಿದೆ. ಇಲ್ಲಿ ಒಳಗೆ ಬಂದು ನೋಡ್ತಿದ್ರೆ ಯಾವ್ದು ತೊಗೊಂಡು ಯಾವ್ದು ಬಿಡೋಣ ಅಂತ ಅನಿಸುತ್ತೆ.
ನೋಡ್ತೀನಿ, ಶರ್ಟ್ ಪ್ಯಾಂಟ್ ಬೇಡ, ಟ್ರೆಡಿಷನಲ್ ನೋಡೋಣ.
ನನ್ನ ಮಗನಿಗೆ ಮಾತ್ರ ಇಲ್ಲಿ ಪರ್ಚೇಸ್ ಮಾಡಲಿಲ್ಲ. ಪಾಪಕ್ಕೆ ಸೋಪ್ ತೊಗೊಂಡು ಮತ್ತು ಒಂದು ಟೂತ್ ಪೇಸ್ಟ್ ತೊಗೊಂಡು
ಟ್ರೆಡಿಷನಲ್ ಇರಲಿ ಅಂತ. ಹಾಂ.
ಮನೆಗೆ ಬಂದ್ವಿ.
ಅದೆಲ್ಲ ಇಲ್ಲ ಕಣ್ ಬಾ, ಹೊಡಿತೀನಿ.
ಲಾಸ್ಟ್ ಟೈಮೇ ಈ ಫ್ರಾಕ್ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು, ಅದಕ್ಕೆ ಈ ಸಲ ಈ ಫ್ರಾಕ್ನೇ ಪರ್ಚೇಸ್ ಮಾಡಿದೆ. ಅವಳಿಗೆ ಚುಚ್ಚೆಲ್ಲ ಏನಿಲ್ಲ, ವೇರ್ ಮಾಡೋದಕ್ಕೆ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿ. ಅಲ್ಲಿಂದ ಮೋರಿಗೆ ಬಂದು ಒಂದು ಫ್ರೆಶ್ನರ್ ಬೇಕಿತ್ತು, ಮತ್ತು ಖರ್ಜೂರ ತೊಗೊಂಡ್ಬೇಕಿತ್ತು, ತೊಗೊಂಡೆ. ನನ್ನ ಮಗಳು ಚಾಕ್ಲೇಟ್ನ ಹುಡುಕ್ತಾವಳೆ, ಎಲ್ಲಾದರೂ ಬರಲಿ, ತಿನ್ನೋ ತಿಂಡಿ ಕಡೆಗಷ್ಟೇ ಮಕ್ಳ ಗಮನ ಇರುತ್ತಲ್ವ. ಅಲ್ಲಿಂದ ಸೀದಾ ಮನೆ ಕಡೆ ಹೊರಟ್ವಿ. ತುಂಬ ದಿನ ಆಗಿತ್ತು ಹಳೆ ಮನೆ ಕಡೆ ಬಂದು. ಈ ಬ್ಲ್ಯಾಕ್ ಬುಲ್ಸ್ ನೋಡಿ ಸ್ವಲ್ಪ ಹೊತ್ತಲ್ಲೇ ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದು ಮನೆಗೆ ಬಂದೆ. ಏನಕ್ಕಂದರೆ ನನ್ನ ಮಗನಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕಿತ್ತು, ನಾಳೆ ಹಿಂದಿ ಯೂನಿಟ್ ಟೆಸ್ಟ್ ಇತ್ತು. ಒಂದಷ್ಟೊತ್ತು ಲೈವ್ ಮಾಡ್ತಾ ಮಗನಿಗೆ ಹೋಮ್ವರ್ಕ್ ಮಾಡಿಸಿ ರಿವಿಷನ್ ಮಾಡಿಸ್ದೆ. ಇಷ್ಟೊತ್ತು ನೋಡಿದ್ದಂಥ ನನ್ನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ದಯವಿಟ್ಟು ಕಮೆಂಟ್ ಮಾಡೋದೆಲ್ಲ ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮ್ಮ ಮುಂದೆ ಬರ್ತೀನಿ ಒಂದು ಹೊಸ ಹೊಸ ವ್ಲಾಗೊಂದಿಗೆ. ಈ ವ್ಲಾಗ್ನ ನೋಡಿ ಫುಲ್ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.